ಖಾಲಿ ಕ್ವಾರ್ಟರ್ ಬಾಟ್ಲಿ ಹಂಗೆ ಲೈಫು ಅಂತ ಹಾಡಿ ಇಡೀ ಕನ್ನಡ ಸಿನಿಪ್ರಿಯರನ್ನ ಹುಚ್ಚೆಬ್ಬಿಸಿದ ಗಾಯಕ, ರ್ಯಾಂಬೋ ಸಿನಿಮಾದಿಂದ ಅತಿ ದೊಡ್ಡ ವಿಕ್ಟರಿ ಕಂಡ ನಟ, ಈ ದಶಕದ ಹಾಸ್ಯ ನಟರ ಅಧ್ಯಕ್ಷ ಶರಣ್ ಅವರು ನಡೆದ ಹಾದಿಯೇನು ಹೂವಿನ ಹಾಸಿಗೆಯಂತೆ ಸುಲಭವಾಗಿರಲಿಲ್ಲ. ನಾಯಕ ನಟನಾಗಲಿಕ್ಕೆ ಮುಂಚೆ ಅವರು ಬರೋಬ್ಬರಿ ತೊಂಬತ್ತ ಒಂಬತ್ತು ಸಿನಿಮಾಗಳಲ್ಲಿ ನಟಿಸಿದ್ರು. ತೆರೆಯ ಮೇಲೆ ನಮ್ಮನ್ನೆಲ್ಲ ನಗಿಸ್ತಾ ಇರತಕ್ಕಂಥ ಶರಣ್ ಅವರ ಏಳು ಬೀಳುಗಳ ಕಥೆಯನ್ನು ಈ ಒಂದು ಪುಟ್ಟ ವಿಡಿಯೋದಲ್ಲಿ ಕಟ್ಟಿಕೊಡ್ತಾ ಇದ್ದೀವಿ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಎಲ್ಲರಿಗೂ ನಮಸ್ಕಾರ. ನಾನು T N S, welcome to Chitrodyama YouTube channel. ಸ್ನೇಹಿತರೆ, ಶರಣ್ ಅವರ ಸಿನಿಮಾ ಜರ್ನಿ ಶುರುವಾಗಿದ್ದು ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಅಂತಾನೆ ಹೇಳ್ಬೋದು. ಕರ್ಪೂರದ ಗೊಂಬೆ, ಸ್ನೇಹಲೋಕ, ಯುವರಾಜ, ಶ್ರೀ ಮಂಜುನಾಥ, ಚಿತ್ರ, ಫ್ರೆಂಡ್ಸ್, ಹಠವಾದಿ, ಸಿಕ್ಸರ್, ಪಲ್ಲಕ್ಕಿಯಂತಹ ತೊಂಬತ್ತ ಒಂಬತ್ತು ಸಿನಿಮಾಗಳಲ್ಲಿ ಅವರು ಕಾಮಿಡಿಯನ್ನಾಗಿ ನಟಿಸಿದರು. ಅದರಲ್ಲೂ ಅಹಂ ಪ್ರೇಮಾಸ್ಮಿಯ ಕರಿಷ್ಮಾ ಬೈಕ್ ಕಾಮಿಡಿ ದೃಶ್ಯಗಳನ್ನಂತೂ ಇವತ್ತಿಗೂ ಮರೆಯೋ ಹಾಗೆ ಇಲ್ಲ. ತಮ್ಮ ಅಭಿನಯದ ನೂರನೇ ಚಿತ್ರ ರ್ಯಾಂಬೋದಿಂದ ಪೂರ್ಣ ಪ್ರಮಾಣದ ನಾಯಕರಾಗಿ ಇವರು ಬಡ್ತಿ ಪಡೀತಾರೆ. ಆಮೇಲೆ ಆ ರ್ಯಾಂಬೋ ಸಿನಿಮಾದ ಪ್ರೊಡ್ಯೂಸರ್ ಕೂಡ ಇವರೇ ಆಗಿದ್ದರು. ಆ ನಂತರ ಬಂದಂತಹ ವಿಕ್ಟರಿ, ಜಯಲಲಿತಾ, ಅಧ್ಯಕ್ಷ, ಅವತಾರ ಪುರುಷ, ಗುರು ಶಿಷ್ಯಗಳಂತಹ ಸಿನಿಮಾಗಳಿಂದ ಇವತ್ತು ಇವರು ಕನ್ನಡದ ಬಹು ಬೇಡಿಕೆಯ ನಟರಾಗಿದ್ದಾರೆ. ಶರಣ್ ಅವರ ಜೀವನದ ಪಯಣವನ್ನು ಒಮ್ಮೆ ನೋಡಿದ್ರೆ ಇವರು ಮೂಲತಃ ರಂಗಭೂಮಿ ಕಲಾವಿದರ ಕುಟುಂಬದಿಂದ ಬಂದವರು. ಇವರ ಅಜ್ಜಿ ತಾತನ ಕಾಲದಿಂದ ಕೂಡ ಅವರೆಲ್ಲ ಗುಬ್ಬಿ ನಾಟಕ ಕಂಪನಿನಲ್ಲಿ ಫೇಮಸ್ ಆಗಿದ್ದಂತಹ ಕುಟುಂಬ. ಅಷ್ಟೇ ಯಾಕೆ, ನಮಗೆಲ್ಲ ಗೊತ್ತಿರೋ ಹಾಗೆ ಶರಣ್ರವರ ಸೋದರಿ ಶ್ರುತಿ ಕನ್ನಡ ಸಿನಿಮಾ ರಂಗದ ಟಾಪ್ ಹೀರೋಯಿನ್ ಆಗಿ ಮೆರೆದಂಥವರು. ಶರಣ್ ಆರಂಭದ ದಿನಗಳಲ್ಲಿ ಗಾಯಕರಾಗಿ ಹೆಸರು ಮಾಡಿದ್ದಂಥವರು. ಆರ್ಕೆಸ್ಟ್ರಾಗಳಂತಹ ಕಾರ್ಯಕ್ರಮಗಳಲ್ಲಿ ಸಖತ್ತಾಗಿ ಆಡ್ತಾಯಿದ್ರು. ಈ ಈ ಮೂಲಕ ಹಾಡುಗಾರರಾಗಿ, ಗಾಯಕರಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದವರು ಶರಣ್. ಅನೇಕ ಆಲ್ಬಮ್ ಸಾಂಗುಗಳು, ಭಕ್ತಿಗೀತೆಗಳನ್ನು ಹಾಡಿ ಇವರು ಸಿಕ್ಕಾಪಟ್ಟೆ ಜನಪ್ರಿಯರಾಗಿದ್ದರು. ಆಗ ಫೇಮಸ್ ಆಗಿದ್ದಂತಹ ಚಾನಲ್ ಅಂದರೆ ಒಂದೇ ಒಂದು, ಅದೇ ದೂರದರ್ಶನ. ಹಾಗಾಗಿ ಸಹಜವಾಗಿ ಶರಣ್ ಅವರ ನಟನಾ ಜೀವನ ಕೂಡ ದೂರದರ್ಶನದಿಂದಲೇ ಪ್ರಾರಂಭವಾಯಿತು. ಆನಂತರದ ದಿನಗಳಲ್ಲಿ ಅನೇಕ ಧಾರಾವಾಹಿಗಳಲ್ಲಿ ನಟಿಸೋದಕ್ಕೆ ಪ್ರಾರಂಭ ಮಾಡಿದರು. ಆನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಕರ್ಪೂರದ ಗೊಂಬೆ ಸಿನಿಮಾದಲ್ಲಿ ನಟಿಸ್ತಾರೆ. ನಂತರ ಕನ್ನಡದ ಫೇಮಸ್ ನಿರ್ದೇಶಕರಾದಂಥ ಸಿದ್ಧಲಿಂಗಯ್ಯ ಅವರ ಪ್ರೇಮ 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 ಸಿನಿಮಾದಲ್ಲಿ ಪುಟ್ಟ ಹಾಸ್ಯ ಪಾತ್ರವೊಂದರ ಮೂಲಕ ಜನಪ್ರಿಯರಾದಂಥ ಶರಣ್ ಅಲ್ಲಿಂದ ಹಿಂತಿರುಗಿ ನೋಡಿದ್ದೇ ಇಲ್ಲ. ಇವರ ನಟನೆಯ ನೂರನೇ ಚಿತ್ರ ಹಾಗೂ ಇವರದ್ದೇ ನಿರ್ಮಾಣದ ಚಿತ್ರ, ಮತ್ತು ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ ಇವರು ನಾಯಕ ನಟರಾಗಿ ನಟಿಸಿದಂತಹ ಮೊದಲ ಸಿನಿಮಾ ರ್ಯಾಂಬೋ. ನಾಯಕ ನಟರಾಗಿ ರ್ಯಾಂಬೋ ಇವರಿಗೆ ದೊಡ್ಡ ಮಟ್ಟದ ಸಕ್ಸಸ್ಸನ್ನು ಗಳಿಸಿಕೊಡುತ್ತೆ. ಈ ಮೂಲಕ ಕನ್ನಡ ಕಾಮಿಡಿ ಸಿನಿಮಾ ಪ್ರೇಮಿಗಳ ಪಾಲಿಗೆ ಹೊಸ ನಟನೊಬ್ಬನ ಉದಯವಾಗುತ್ತೆ. ನಾಯಕ ನಟನಾಗಿ ಅವರ ಮುಂದಿನ ಎರಡನೇ ಚಿತ್ರ ವಿಕ್ಟರಿ ಅಂತೂ ಇವರಿಗೆ ಬಿಗ್ ಸಕ್ಸಸ್ ಕೊಡೋದರ ಜೊತೆಗೆ ಚಿತ್ರರಂಗದಲ್ಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿನಲ್ಲಿ ಖಾಯಂ ನಾಯಕನ ಸೀಟನ್ನು ಭದ್ರಪಡಿಸುತ್ತೆ.
ಆನಂತರ ಬಂದಂತಹ ಜಯಲಲಿತಾ, ಗುರು ಶಿಷ್ಯರು, ಅಧ್ಯಕ್ಷ ಇಂತಹ ಸಿನಿಮಾಗಳಿಂದ ಶರಣ್ ಇವತ್ತು ಕನ್ನಡದ ಬಹುಬೇಡಿಕೆಯ ನಟರ ಸಾಲಲ್ಲಿ ಹೋಗಿ ಕುಳಿತಿದ್ದಾರೆ. ಅಂದಾಗೆ ವಿಕ್ಟರಿಯ ಖಾಲಿ ಕ್ವಾಟ್ರಿ ಬಾಟ್ಲಿ ಹಾಗೆ ಲೈಫು ಹಾಡಂತೂ ಇವತ್ತಿಗೂ ನಾವು ಮರೆಯೋದಿಲ್ಲ, ಇವತ್ತಿಗೂ ಮತ್ತೆ ಮತ್ತೆ ಕೇಳುವಂಥ ಹಾಡದು. ಜೀವನದುದ್ದಕ್ಕೂ ಅನೇಕ ಏಳು ಬೀಳುಗಳನ್ನು ಕಂಡು ಇವತ್ತು ದೊಡ್ಡ ಸ್ಟಾರ್ ಆಗಿರ್ತಕ್ಕಂಥ ಶರಣ್ ಅವರು ಇಂದು ಅಂದರೆ ಫೆಬ್ರವರಿ ಆರರಂದು ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಅವರಿಗೆ ನಮ್ಮ chitrodyama ತಂಡದಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ಮತ್ತಷ್ಟು ಯಶಸ್ಸು ಸಿಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಸ್ನೇಹಿತರೆ, ಕನ್ನಡ ಫಿಲಂ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತಹ ತಾಜಾ ಸುದ್ದಿಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.